Hi, hello, welcome to Sai Acupuncture ಮತ್ತು ಮುದ್ರಾ ಥೆರಪಿ. ಇಂದಿನ ಟಾಪಿಕ್ಕು ನೀ ಪೇನ್. ಇವತ್ತು ಎಲ್ಲರಿಗೂ ಕಾಡುವಂತಹ ನೀ ಪೇನ್ ಅಥವಾ ನಮ್ಮ ಮಂಡಿ ನೋವು ಅಥವಾ ಮಂಡಿ ನಮಗೆ ಅಥವಾ ಈ ಕಾಲುಗಳಲ್ಲಿ ಕಾಲು ಸೆಳ್ತಾ ಇರ್ತಾವಲ್ಲ, ಆ ಮಂಡಿ ನೋವಿಗೆ ಮೂಲ ಕಾರಣ ಏಜ್ ಫ್ಯಾಕ್ಟರ್ಸ್ ಆಗುವಂಥ ಆರ್ಥ್ರೈಟಿಸಿಗೆ ನಾವು ಸಿಂಪಲ್ಲಾಗಿ ಕಲರ್ ಥೆರಪಿನ ಹೇಳ್ಕೊಟ್ಟಿರ್ತೀನಿ ಮತ್ತು ಮ್ಯಾಗ್ನೆಟ್ ಥೆರಪಿ ಕೂಡ ಹೇಳ್ಕೊಡ್ತೀನಿ. ಏನಕ್ಕೆ ಬರುತ್ತಪ್ಪ ಅಂದರೆ ಏಜ್ ಫ್ಯಾಕ್ಟರಿಗೆ ನಮ್ಮಲ್ಲಿ ಆಗುವಂಥ ಕ್ಯಾಲ್ಸಿಯಂ ತೊಂದರೆ ಇರ್ಬೋದು ಅಥವಾ ಸೈನೋವಿಯಲ್ ಲಿಕ್ವಿಡ್ಸಲ್ಲಿ ಆಗಿರುವಂತಹ ತೊಂದರೆಯಿಂದ ಕೂಡ ಈ ಪೇನ್ ಬರ್ತಾ ಇರುತ್ತೆ. ಸೊ ನೀ ಇಂಜುರಿಗೆ ಬೇರೆ ಪೇನ್ ಬರ್ತಾ ಇರುತ್ತೆ. ಮತ್ತು ನಿಮ್ಮ ಎಲ್ಲರಿಗೂ ಕಾಮನ್ ಆಗಿ ಯೂಸ್ ಮಾಡುವಂಥ ಈ ಕಲರ್ ಥೆರಪಿನ ಕೂಡ ನಾನು ಇದರೊಳಗೆ ಟ್ರೀಟ್ಮೆಂಟ್ ಹೇಳ್ಕೊಡ್ತೀನಿ. ಇದು ಬೇಸಿಕ್ ಟ್ರೀಟ್ಮೆಂಟ್ ಆಗಿರುತ್ತೆ. ಇದಕ್ಕೆ ಮತ್ತೆ ಮುಂದಿನ ಹೆಚ್ಚಿನ ಮಾಹಿತಿಗಳು ಬೇಕಾದರೆ ನಮಗೆ ಅಥವಾ ಹೆಚ್ಚಿನ ಟ್ರೀಟ್ಮೆಂಟ್ ಬೇಕು ಅಂದರೆ ಮೆರಿಡಿಯನ್ ಥೆರಪಿಗೆ ನಾವು ಹೋಗಬೇಕಾಗುತ್ತೆ. ಸೊ ಅಲ್ಲಿಂದ ನಾವು ಅದನ್ನು ಪರ್ಮನೆಂಟ್ ಸೊಲ್ಯೂಷನ್ಸ್ ಕೂಡ ಕಂಡುಹಿಡ್ಕೋಬೋದು ಅದಕ್ಕೆ. ಸೊ ಇವತ್ತಿನ ಟಾಪಿಕ್ಕು ನೀ ಪೇನ್ಸು. ನೀ ಪೇನ್ಸ್ ಅಂದರೆ ನಮ್ಮ ಎರಡೂ ಕಾಲು ಮಂಡಿಗಳಲ್ಲಿ ಏನು ನೋವು ಬರ್ತಾ ಇದೆಯಲ್ಲ, ಆ ನೋವನ್ನು ಹೇಗೆ ನಮ್ಮಲ್ಲಿ ಕಲರ್ ಅಪ್ಲೈ ಮಾಡ್ಕೊಂಡಿದ್ದ ನಮ್ಮಲ್ಲಿ ಇರುವಂಥ ಸ್ಕೆಚ್ ಪೆನ್ಗಳಿಂದ ಹೇಗೆ ಅದನ್ನು ಕ್ಲಿಯರ್ ಮಾಡ್ಕೋಬೇಕು ಅನ್ನೋದು ತೋರಿಸೋಕ್ಕೆ ಬೇಸಿಕ್ಕಾಗಿ ಹೇಳ್ಕೊಡ್ತಾ ಇದ್ದೀನಿ ನಾನು ಇವತ್ತು. ನಿಮ್ಮ ಎರಡೂ ಫಿಂಗರಿಂದ ತೋರ್ಬೆರಳಿದಲ್ಲ, ತೋರ್ಬೆರಳಿಂದ ನಿಮ್ಮ ಟುವರ್ಡ್ಸ್ ಮಿಡಲ್ ಫಿಂಗರ್ ಟುವರ್ಡ್ಸ್ ಮಾಡ್ಕೊತ ಹೋದರೆ ಈ ಎರಡೂ ಜಾಯಿಂಟ್ಸಲ್ಲಿ ಕಲರ್ ಥೆರಪಿನ ಅಪ್ಲೈ ಮಾಡ್ತಾ ಹೋಗಬೇಕು. ಮೊದಲನೇದಾಗಿ ಈ ಬೇಸಲ್ಲಿ ಲೈಟ್ ಬ್ಲೂ ಕಲರ್ ಅಪ್ಲೈ ಮಾಡಿ, ಅದರ ಮೇಲೆ ಒಂದು ಆರೆಂಜು ಮತ್ತು ಅದರ ಮೇಲೆ ಎರಡು ಆರೆಂಜ್ ಕಲರ್ ಕಾಣ್ತಾ ಇದೆಯಾ? ಈ ಥರ ಕಲರ್ಸನ್ನು ಎರಡೂ ಕೈಯಲ್ಲಿ ಅಪ್ಲೈ ಮಾಡೋದ್ರಿಂದ ನಿಮ್ಮ ಮಂಡಿ ನೋವಿನ ತೊಂದರೆಗಳು ನಿವಾರಣೆ ಆಗ್ತಾ ಬರುತ್ತೆ. ಇದು ನೀವು ಒಂದಿನ ಅಥವಾ ಎರಡು ದಿನ ಮಾಡಿದ್ರೆ ಸರಿ ಹೋಗುವಂತಹ ಟ್ರೀಟ್ಮೆಂಟ್ ಅಲ್ಲ ಇದು. ನೀವು ಇದಕ್ಕೆ ಏನೇ ಇಲ್ಲ ಅಂದ್ರೂ 1ರಿಂದ 1.5 ತಿಂಗಳ ತನಕ ನೀವು ಟ್ರೀಟ್ಮೆಂಟ್ ಮಾಡ್ತಾ ಇದ್ದರೆ ನಿಮ್ಮ ಮಂಡಿ ನೋವಿನ ತೊಂದರೆಗಳು ನಿವಾರಣೆ ಆಗುತ್ತೆ. ಹೆಚ್ಚಿನ ಮಾಹಿತಿಗಾಗಿ ನನ್ನ ವಾಟ್ಸಪ್ ನಂಬರು ಅಥವಾ ನನ್ನ ಈ ನಂಬರಿಗೆ ಕಾಲ್ ಮಾಡ್ಬೋದು. ಆನ್ಲೈನ್ ಟ್ರೀಟ್ಮೆಂಟ್ ಕೂಡ ಅವೈಲಬಲ್ ಇರುತ್ತೆ. ಈ ವಿಡಿಯೋ ಲೈಕ್ ಆದರೆ ಶೇರ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಸಹ ಇದನ್ನು ತಿಳಿಸಿ. Thank you.